ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶನಿವಾರ. ಶನಿವಾರನೇ ಬೆಳಿಗ್ಗೆ ಬೆಳಿಗ್ಗೆನೇ ಅಡುಗೆ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದೀನಿ. ಯಾಕೆಂದರೆ ಸ್ವಲ್ಪ ಲೇಟಾಗಿ ಎದ್ಬಿಟ್ಟೆ ಇವತ್ತು, ಒಂದು ಅರ್ಧ ಗಂಟೆ ಲೇಟಾಯಿತು. ಹಾಗಾಗಿ ಬೇಗನೆ ಅಡುಗೆ ಶುರು ಮಾಡ್ಕೊಳ್ಳೋಣ, ಅಡುಗೆ ಮಾಡ್ತಾ ಮಾಡ್ತಾ ತಿಂಡಿ ರೆಡಿ ಮಾಡ್ಕೊಂಡ್ರಾಯಿತು ಅಂದ್ಬಿಟ್ಟು ಅಡುಗೆ ರೆಡಿ ಮಾಡಿಕೊಂಡೆ. ಅದ್ರ ಜೊತೆಗೆ ನನಗೆ ಸ್ವಲ್ಪ ಹುಳಿ ಟೊಮೊಟೊ ಸಿಕ್ಕಿತಾ, ಹುಳಿ ಟೊಮೊಟೊನೇ ಜಾಸ್ತಿ ಬಳಸೋದು. ಆಮೇಲೆ ಸಾಂಬಾರಿಗೆ, ಪಲಾವ್ಗೆ ಅದಕ್ಕೆಲ್ಲ ತುಂಬಾ ರುಚಿ ಇರುತ್ತೆ. ಮಾಮೂಲಿ ಫಾರಮ್ ತಟೋ ಜಾಮೂನ್ ಟೊಮೊಟೊ ಇರುತ್ತಲ್ಲ, ಅದನ್ನು ಹಾಕೋದು ಒಂದೇ, ಹಾಕ್ತಿದ್ರು ಒಂದೇ. ಬಟ್ ನಮ್ಗೆ ನನಗೆ ಅಷ್ಟೊಂದು ಟೇಸ್ಟ್ ಇಷ್ಟ ಆಗೋದಿಲ್ಲ. ಹಾಗಾಗಿ ಹುಳಿ ಟೊಮೊಟೊ ಬೇರೆ ಇತ್ತಲ್ಲ, ಇದ್ರದ್ದೇ ಸ್ವಲ್ಪ ಒಂದು ಇಡೀ ಕಾಳನ್ನು ಎತ್ತಿಟ್ಕೊಂಡು ಪಲಾವ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಅದರಲ್ಲೇ ಒಂದು ಇಡೀ ಕಾಳನ್ನು ಎತ್ತಿಟ್ಕೊಂಡೆ. ಆಮೇಲೆ ಲಾಸ್ಟಿಗೆ ಮನ್ಸು ಬದಲಾಯಿಸಿದೆ, ಹೆಂಗಿದ್ರು ಅವರೆಕಾಳಿದೆ, ಬಟಾಣಿ ಇದೆ, ಏನು ಬೇಕಾದರೂ ಮಾಡ್ಕೋಬೋದಲ್ವ, ಮತ್ತು ಮತ್ತೆ ಅದರೊಳಗಡೆ ಹಾಕಿ ಎಲ್ಲನೂ ಒಂದು ಮೂರಿಂದ ನಾಲ್ಕು ವಿಷಲ್ ತೊಗೊಂಡೆ. ಇಷ್ಟು ದಿನ ಒಗ್ಗರಣೆಯಲ್ಲಿ ಕಾಳನ್ನು ಹುರಿದು ಸಾಂಬಾರು ಮಾಡ್ತಾಯಿದ್ದೆ. ಇವತ್ತು ಒಗ್ಗರಣೆಯಲ್ಲಿ ಕಾಳನ್ನು ಹುರಿತಾ ಇಲ್ಲ, ಡೈರೆಕ್ಟಾಗಿ ಚೆನ್ನಾಗಿ ಬೇಯಿಸ್ಕೊಂಬಿಟ್ಟು ಆಮೇಲೆ ಕ ಮಸಾಲೆ ಎಲ್ಲ ರುಬ್ಕೊಂಡಿರ್ತೀನಲ್ವ, ಅದನ್ನೆಲ್ಲ ಹಾಕಿ ಚೆನ್ನಾಗಿ ಹುರಿದು ಸಾಂಬಾರು ಮಾಡಿಕೊಂಡ್ರೆ ಆಯಿತು ಅಂತ. ನಮ್ಮೂರಲ್ಲಿ ಅವ್ವ ಏನು ಮಾಡ್ತಿತ್ತು ಅಂದರೆ, ಮಾಮೂಲಿ ಈ ಕಾಳು ನೆನೆಸಿರೋ ಕಾಳನ್ನು ನೀರೊಳಗಡೆ ಹಾಕಿ ಚೆನ್ನಾಗಿ ಬೇಯಿಸ್ತಾಯಿದ್ರು. ಅದಕ್ಕೇ ಉಪ್ಪು ಖಾರ ಎಲ್ಲನೂ ಹಾಕ್ಬಿಟ್ಟು ಅದಾದಮೇಲೆ ಕಾಯಿ ಮಸಾಲೆ ಎಲ್ಲ ರುಬ್ಬಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ಕೆಳಗಡೆ ಇಡ್ತಾಯಿದ್ರು. ಒಂದು ಚೂರು ಎಣ್ಣೆ ಕೊಡ್ತಾ ಇರಲಿಲ್ಲ, ಒಗ್ಗರಣೆನೂ ಕೊಡ್ತಾ ಇರಲಿಲ್ಲ. ಹಳ್ಳಿಗಳ ಕಡೆ ನಿಮಗೆ ಗೊತ್ತಲ್ಲ ಎಷ್ಟು ರುಚಿಯಾಗಿರುತ್ತೆ ಅಂತ ಅಡುಗೆ. ಆದ್ರೂ ರುಚಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಆದರೆ ಇಲ್ಲ ಆ ಥರ ಮಾಡೋಕ್ಕಾಗೋದಿಲ್ಲ, ಒಲೆ ಇದ್ರೇ ಚೆನ್ನ, ಅದಕ್ಕೆಲ್ಲ ಏನು ಮಾಡೋಕ್ಕಾಗೋದಿಲ್ಲ, ಹೇಗೆ ಬರುತ್ತಾ ಹಾಗೆ ಮಾಡ್ಕೊಂಡು ಹೋಗ್ಬೇಕಲ್ವ. ಅಜ್ಜಿ ಮಾಡೋದು ಅಡುಗೆನ ನೆನಪಾಗ್ತಾಯಿತ್ತು, ಅದಕ್ಕೆ ಹೇಳಿದೆ. ಹಾಗೆಯೇ ಮಸಾಲೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆಗೆ ಚಕ್ಕೆ, ಲವಂಗ, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಗಸಗಸೆ, ಸ್ವಲ್ಪ ಇದು ಏನಪ್ಪ ಅಯ್ಯೋ ಹುರ್ಗಡ್ಲೆ, ಪುಟಾಣಿ ಅಂತ ಹೇಳ್ತೀವಲ್ಲ ಹುರ್ಗಡ್ಲೆ, ಅದು ಟೊಮೊಟೊ ಒಂದೆರಡು, ಹಾಗೆ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಅದು ಒಗ್ಗರಣೆ ಬೇಯೋ ಬೇಯೋದಕ್ಕೆ ಒಗ್ಗರಣೆಗೆ ಹಾಕ್ಬಿಡ್ತೀನಿ. ರುಬ್ಲಿಕ್ಕೆ ಅಂತ ಟೊಮೊಟೊ ಎಲ್ಲ ತೊಗೊಂಡಿದ್ದೀನಿ, ಚಕ್ಕೆ ಲವಂಗನೂ ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಧನಿಯಾ ಪುಡಿ, ಖಾರದ ಪುಡಿ ಇಷ್ಟ ಆದರೆ ಸಾಕು. ಸೇಮ್ ಮಟನ್ ಮಸಾಲ ಏನು ಮಾಡ್ಕೋತೀವೋ ಅದೇ ಥರನೇ ಎಲ್ಲನೂ ಮಾಡಿಕೊಂಡು ರುಬ್ಕೊಂಡ್ರೆ ಸಾಕು. ಆಮೇಲೆ ಒಗ್ಗರಣೆಯಲ್ಲಿ ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಆ ರುಬ್ಬಿರೋ ಖಾರನ ಚೆನ್ನಾಗಿ ಹುರ್ಕೋಬೇಕು ಎಣ್ಣೆ ಬಿಡೋ ತನಕ. ಹುರ್ಕೊಂಡಾದಮೇಲೆ ಬೇಯಿಸಿರೋ ಕಾಳನ್ನು ಹಾಕ್ಬಿಟ್ರೆ ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಕೊಂಡ್ರೆ ರುಚಿಯಾಗಿರೋ ಬಟಾಣಿ ಕಡಲೆಕಾಳು ಸಾಂಬಾರು ರೆಡಿಯಾಗುತ್ತೆ. ಮಾತ್ರ ಕಡಲೆಕಾಳು ಗೊಜ್ಜು ಮಾಮೂಲಿ ಮಾಡೋ ಹಾಗೆ ಮಾಡಿದ್ದೀನಿ. ಜೊತೆಗೆ ಸೋಂಪು ಹಾಕಿದ್ದೀನಿ ಇದಕ್ಕೆ, ಸ್ವಲ್ಪ ಸೋಂಪು ಮತ್ತು ಜೀರಿಗೆ ಹಾಕಿದ್ದೀನಿ ಕಡಲೆಕಾಳು ಗೊಜ್ಜಿಗೆ. ಕಾರಣ ಏನು ಅಂತಂದರೆ ಇವಾಗ ಮಳೆಗಾಲ ಅಲ್ವಾ, ಸ್ವಲ್ಪ ವಾಯು ಅಂಶ ಜಾಸ್ತಿ, ಮನೆಯವರು ಸ್ವಲ್ಪ ತಿನ್ನೋಲ್ಲ ಇದನ್ನು, ಸ ಹಿಂದೆ ಮುಂದೆ ನೋಡ್ತಾರೆ. ಇರಲಿ ಅಂದ್ಬಿಟ್ಟೆ ಮಾಡಿದೆ. ಆಮೇಲೆ ಲಾಸ್ಟಿಗೆ ಊಟನೇ ಮಾಡಲಿಲ್ಲ, ಏನೂ ಮಾಡೋದಕ್ಕಾಗೋದಿಲ್ಲ. ಮುದ್ದೆಗೆ ಸ್ವಲ್ಪ ಸಬ್ಬಸಿಗೆ ಸೊಪ್ಪನ್ನು ಹುರಿದು ಹಾಲು ಬಿಟ್ಟು ಹಾಲು ಸಾಂಬಾರು ಥರ ಮಾಡಿಕೊಟ್ಟೆ, ಆ ಥರ ಆಗುತ್ತೆ. ಕೆಲವೊಂದು ಸಲ ಊಟ ಮಾಡೋದೇ ಇಲ್ಲ, ಕಾಳು ಸಾಂಬಾರುಗಳು ಇಷ್ಟನೇ ಪಡೋದಿಲ್ಲ ಅವರು, ಯಾಕೆ ಅಂತ ನನಗೂ ಗೊತ್ತಿಲ್ಲ. ಬನ್ನಿ ವಿಡಿಯೋ ಶುರು ಮಾಡೋಣ. Welcome to Kempi's kitchen. Video ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಗೊತ್ತಲ್ಲ ಲೈಕ್ ಕೊಡೋದು, ಹಾಗೆ ಕಮೆಂಟ್ ಹಾಕೋದು ನಮ್ಮ ಮರೆಯಬೇಡಿ, ಓಕೆನಾ? ಹಾಗೆ ಸ್ನೇಹಿತರೆ, ಒಂದೇ ಒಂದು ಕಮೆಂಟ್ಗೆ ಉತ್ತರ ಕೊಟ್ಬಿಡ್ತೀನಿ ಇವತ್ತು.
ನಿಮ್ಮಲ್ಲಿ ಯಾರೆಲ್ಲ ಯಾರಿಗೆಲ್ಲ ಬಿ ಪಿ ಎಲ್ ಕಾರ್ಡ್ ಇದೆ, ಎ ಪಿ ಎಲ್ ಕಾರ್ಡೆಲ್ಲ ಯಾರಿಗಿದೆ, ಎ ಪಿ ಎಲ್ ಕಾರ್ಡ್ಗೂ ಬಿ ಪಿ ಎಲ್ ಕಾರ್ಡ್ಗೂ ಏನು ವ್ಯತ್ಯಾಸ, ಮೇಲು ಕೀಳು ಅಂತ ಏನಾರು ಇದೆಯಾ? ಯಾರೇ ಆದ್ರೂ ರೈತರ ಬೆಳೆದಿರೋ ಅನ್ನ ತಿನ್ನಲೇಬೇಕಲ್ವಾ? ಈ ಕಾರ್ಡ್ಗೂ ಎ ಪಿ ಎಲ್ ಕಾರ್ಡವರ ಬಿ ಪಿ ಎಲ್ ಕಾರ್ಡವರ ಅಂತ ಭೇದ ಭಾವ ಎಷ್ಟು ಮಟ್ಟಿಗಿದೆ ನೀವು ಯೋಚನೆ ಮಾಡಿ. ನನಗೆ ಸ್ವಲ್ಪ ಈ ಒಂದು ವಾರ ವಾರ ಆಗಿದೆ ಆ ಒಂದು ವಿಡಿಯೋನ ಬಿಟ್ಟು, ಅಂದರೆ ಆ ವಿಡಿಯೋನ ಹಾಕಿ ಆ ಆ ಒಂದು ವಿಡಿಯೋಗೆ ಕಮೆಂಟ್ ಬಂದಿತ್ತು. ನಾನು ದೋಸೆಗೆ ಅಂತ ಅಕ್ಕಿ ನೆನೆ ಹಾಕಿದ್ದೆ, ಇದು ರೇಷನ್ ಅಕ್ಕಿ ಅಂತ ಹೇ ಹೇಳಿಬಿಟ್ಟೆ ಹಾಕಿರೋದು. ಯಾಕೆಂದರೆ ನನಗೆ ಬೇರೆ ಅಕ್ಕಿ ಉಪಯೋಗಿಸಿ ನನಗೆ ಗೊತ್ತಿಲ್ಲ, ರೇಷನ್ ಅಕ್ಕಿನೇ ನಾನು ಬಳಸೋದು ದೋಸೆ ಇಡ್ಲಿಗೆ. ಇರೋ ವಿಚಾರ ಹೇಳಬೇಕು, ಹೇಳಿದ್ದೀನಿ. ಅದಕ್ಕೆ ಅವರೊಂದು ಕಮೆಂಟ್ ಹಾಕಿದರು, ಅಮ್ಮ ತಾಯಿ ರೇಷನ್ ಅಕ್ಕಿ ರೇಷನ್ ಅಕ್ಕಿ ಅಂತೀಯಲ್ಲ, ನಾವೆಲ್ಲಿ ತೊಗೊಂಡು ಬರೋಣ, ನೀನು ಬಿ ಪಿ ಎಲ್ ಕಾರ್ಡ್ ಅವಳಾ ಅಂತ ಕೇಳಿದರು. ಈ ಮಾತು ದುಡಿದು ರೈ ಗದ್ದೆನಲ್ಲಿ ದುಡಿದು ಭತ್ತ ಬೆಳೆದು ಅಕ್ಕಿ ಮಾಡಿ ಅಭ್ಯಾಸ ಗೊತ್ತಿದ್ದಿದ್ರೆ ಈ ಮಾತು ಬರ್ತಿರಲಿಲ್ಲ. ಪ್ಯಾಕೆಟ್ ಅಕ್ಕಿ ತೊಗೊಂಡು ಬಂದು ತಿನ್ನೋರಿಗೆ ಈ ಮಾತು ಆಡೋದಕ್ಕೂ ಮುಂಚೆ ಸಾವಿರ ಸಲ ರೈತ ಏನೇ ದುಡಿಮೆ ಮಾಡ್ಬೋದು, ಏನೇ ಸಂಪಾದನೆ ಮಾಡ್ಬೋದು, ರೈತರು ಬೆಳೆದಿರೋ ತರಕಾರಿ ಅನ್ನನೇ ತಿನ್ನಬೇಕು ಅನ್ನೋದನ್ನು ತಲೆ ಒಳಗಡೆ ಇಟ್ಕೊಳ್ಳಿ. ಯಾರು ನನಗೆ ಕಮೆಂಟ್ ಹಾಕಿದ್ರು B P L card A P L card ಅಂತ ಅವ್ರಿಗೆ ನಾನು ಹೇಳ್ತಾ ಇದ್ದೀನಿ ಹೇಳ್ತಾ ಇದ್ದೀನಿ. ಬೇಕು ರೇಷನ್ ಅಕ್ಕಿಗೆ ಅಂಗಡಿಗೆ ಹೋದರೆ ರೇಷನ್ ಅಕ್ಕಿ ಎಷ್ಟು ಬೇಕು, ಎಷ್ಟು ಕೆ ಜಿ ಬೇಕು, ಒಂದು ಸಾವಿರ ಕೆ ಜಿ ಬೇಕಾ? ಖಂಡಿತ ದುಡ್ಡು ಕೊಟ್ಟರೆ ಕೊಡ್ತಾರೆ. ಕಮೆಂಟ್ ಹಾಕೋದಕ್ಕೂ ಮುಂಚೆ ಯೋಚನೆ ಮಾಡಿ ಹೇಳಿ. ನೀವು ಹಾಕಿರೋ ಕಮೆಂಟು ನಿಮ್ಮ ಯೋಗ್ಯತೆನ ಕರೆಕ್ಟಾಗಿ ತಿಳಿಸಿ ಹೇಳುತ್ತೆ ಅಂತಲೇ ಹೇಳ್ತೀನಿ. ಯಾ ಆ ಒಂದು ರೇಷನ್ ಅಕ್ಕಿನ ನಂಬಿಕೊಂಡು ಈ ಸಾವಿರಾರು ಲಕ್ಷಾಂತರ ಜನ ಜೀವನ ಮಾಡ್ತಾ ಇದ್ದಾರೆ. ಅಕ್ಕಿ ಬೆಲೆ ಬೆಳೆದವನಿಗೆ ಗೊತ್ತಿರುತ್ತೆ, ಅನ್ನ ಭತ್ತ ಬೆಳೆದವನಿಗೆ ಗೊತ್ತಿರುತ್ತೆ ಅಕ್ಕಿ ಬೆಲೆ ಏನು ಅಂತ. ನಿಮ್ಮಂಥವ್ರಿಗೆ ಖಂಡಿತ ಗೊತ್ತಿರೋದಿಲ್ಲ. ಅರ್ಥ ಆಯ್ತಾ? ಅಷ್ಟು ಮಾತ್ರ ನಾನು ಹೇಳ್ತೀನಿ. ನೀವು ಹಾಕಿರೋ ಒಂದು ಕ ಕಮೆಂಟು ಮನಸ್ಸಿಗೆ ಎಷ್ಟು ನೋವಾಗುತ್ತೋ ಅಂತಂದರೆ, ಮನೆಯವರು ಹಾಗೆ ಹೇಳಿದರು, ರೈತರ ಕುಟುಂಬಕ್ಕೆ ಹುಟ್ಟಿರೋ ಹೆಣ್ಣು ಮಗಳ ಅಲ್ಲವೇ ಅಲ್ಲ ಅವಳು, ಈ ಥರ ಹಾಕಿದ್ದಾರೆ ಅಂತಂದರೆ ಖಂಡಿತ ಅಲ್ಲ, ಉತ್ತರ ಕೊಡು ಅಂತಂದರು. ಬಟ್ ಉತ್ತರ ಕೊಟ್ಟಿರಲಿಲ್ಲ. ಲಾಸ್ಟಾಗಿ ಇವತ್ತು ಕೊಡಬೇಕಾಗಿತ್ತು. ಖಂಡಿತವಾಗ್ಲೂ ನನ್ನ ನಾನು ಮಾತಾಡೋದೇ ಹೀಗೆ. ಇಷ್ಟ ಇದ್ದರೆ ಕೇಳಿಸ್ಕೊಳಮ್ಮ, ನೀನು ಯಾವಳು ಕಮೆಂಟ್ ಹಾಕಿದ್ಯಾ ಅವ್ರಿಗೆ ಹೇಳ್ತಾ ಇದ್ದೀನಿ. ಕಷ್ಟ ಆಯಿತು ಅಂದರೆ ನನ್ನ ವೀಡಿಯೋ ನೋಡೋದಕ್ಕೆ ಹೋಗ್ಬೇಡ, ಸುಮ್ಮನೆ ತೆಪ್ಪಗಿದ್ಬಿಡು ಅಷ್ಟೇ ನಾನು ಹೇಳೋದು. ಇರೋ ವಿಚಾರ ಹೇಳೋದು ಬಿಟ್ಟು ಈ ದೋಸೆ ಅಕ್ಕಿ ತೊಗೊಂಡು ಬನ್ನಿ, ಅಂಗಡಿನಲ್ಲಿ ಸಿಗುತ್ತೆ. ಅಂಗಡಿನಲ್ಲೂ ರೈತರೇ ಬೆಳೆದಿರೋದಾಗಬೇಕು ಹೊರತು ಇನ್ನೇನು ಮಿಷಿನಿಂದ ಮೇಲಿಂದ ಉದುರಿರೋದಿಲ್ಲ ಅಲ್ವಾ? ಅಷ್ಟು ಮಾತ್ರ ಹೇಳ್ತೀನಿ. ಇಂಥವ್ರ ಹತ್ರ ಎಲ್ಲ ಇಂಥವ್ರ ಕಮೆಂಟ್ಗೆಲ್ಲ ಉತ್ತರ ಕೊಟ್ಕೊ ಕೂತ್ಕೊಂಡ್ರೆ ನಂಗೆ ಟೈಮ್ ವೇಸ್ಟು. ಬನ್ನಿ ವಿಡಿಯೋ ಶುರು ಮಾಡೋಣ. ಅಂದಾಗೆ ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನು ಹುಟ್ಟದ ಹುಟ್ಟಿದಾಗ್ಲಿಂದ ಹಿಡಿದು ನಮ್ಮ ದುಡಿಮೆ ಮಾಡೋವಂಥ ವಯಸ್ಸಿನವರೆಗೂ ಅಪ್ಪ ಅಮ್ಮನ ಆಶ್ರಯದಲ್ಲಿ ಇರ್ತಾನಲ್ವ. ದುಡಿಮೆ ಮಾಡೋದಕ್ಕಿಂತ ಶುರು ಮಾಡಿದ್ಮೇಲೆ ಅವನ ಆಸೆಗಳು ಕನಸುಗಳು ಏನೇನೋ ಇರುತ್ತೆ. ನಾನು ದುಡಿಮೆ ಮಾಡಿದಾಗ ಗಾಡಿ ತಗೋಬೇಕು, ಮನೆ ಮಾಡಿಬಿಡ್ಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ. ಬಟ್ ಅವ್ನು ದುಡಿಮೆ ಮಾಡೋಕ್ಕೆ ನಿಂತ್ಕೊಂಡ ಮೇಲೆ ಖರ್ಚು ವೆಚ್ಚಗಳು, ಮನೆ ಜವಾಬ್ದಾರಿಗಳೆಲ್ಲ ಅವನು ಗೊತ್ತಾದ ಮೇಲೆ ಆ ದುಡ್ಡಿನ ಬೆಲೆ ಏನು ಅಂತ ಗೊತ್ತಾಗುತ್ತೆ. ಹೌದು, ಜೀವನದಲ್ಲಿ ಆಸೆಗಳು ಕನಸುಗಳು ಎಲ್ಲನೂ ಈಡೇರಿಸ್ಕೋಬೇಕು, ಜವಾಬ್ದಾರಿಗಳನ್ನು ಪಡ ತಗೋಬೇಕು. ಮನೆ ಜವಾಬ್ದಾರಿಗಳು, ಮಕ್ಕಳದು, ತಂದೆ ತಾಯಿದು, ಹೆಂಡ್ತಿದು, ಪ್ರತಿಯೊಂದು ಜವಾಬ್ದಾರಿ, ಕೆಲಸ ಕಷ್ಟ ಕಾಲಕ್ಕಾಗೋ ಸ್ನೇಹಿತರ ಜವಾಬ್ದಾರಿ, ಕಷ್ಟ ಕಾಲಕ್ಕಾಗೋ ಬಂಧು ಬಾಂಧವರ ಜವಾಬ್ದಾರಿಗಳು ಬೇಕೋ ಬೇಕಾಗಿದ್ರೂ ತಗೋಬೇಕಾಗುತ್ತೆ, ಬೇಡದೇ ಇದ್ರೂ ತಗೋಬೇಕಾಗುತ್ತೆ ಕೆಲವೊಂದು ಜವಾಬ್ದಾರಿಗಳನ್ನು. ಇದೆಲ್ಲ ಜವಾಬ್ದಾರಿಗಳು ನಿಭಾಯಿಸೋಷ್ಟರಲ್ಲಿ ಅವರ ಆಸೆ ಕನಸುಗಳು ಎಲ್ಲ ಒಂದು ರೀತಿ ಏನಂತ ಹೇಳ್ತೀರಿ, ಒಂದು ರೀತಿ ಧೂಳು ಕೂತ್ಕೊಂಡ್ಬಿಟ್ಟಿರುತ್ತೆ ಆ ಒಂದು ಆಸೆ ಕನಸುಗಳಿಗೆಲ್ಲ. ನಿಜಕ್ಕಂತೂ ಅದಂತೂ ಸತ್ಯ. ಈ ಆಸೆಗಳು ಕನಸುಗಳು ಈಡೇರಿಸ ಈಡೇರಿಸ್ಕೋಬೇಕು ಅನ್ನೋಷ್ಟರಲ್ಲಿ ನಮ್ಮ ವಯಸ್ಸು ಅನ್ನೋದು ದಾಟಿರುತ್ತೆ. ಒಂದು ವಯಸ್ಸಿನ ಒಂದು ಹಂತಕ್ಕೆ ಬಂದಿರ್ತೀವಿ, ನಲವತ್ತೈದು ಐವತ್ತಕ್ಕೆ ಹಾಗೆ ಬಂದಿರ್ತೀವಿ. ಹೆಣ್ಮಕ್ಳಾಗಿರಲಿ ಗಂಡು ಮಕ್ಕಳಾಗಿರಲಿ, ಬಿಸ್ನೆಸ್ ಮಾಡ್ತಾ ಇರಲಿ, ರೈತರಾಗಿರಲಿ, ಒಂದು ಗೌರ್ಮೆಂಟ್ ಅಫಿಷಿಯಲ್ ಆಗಿರಲಿ, ಖಂಡಿತವಾಗ್ಲೂ ಅವ್ರಿಗೆಲ್ಲ ಒಂದು ಕಿವಿ ಮಾತು. ದುಡಿಮೆ ಮಾಡೋದು ಉಂಟು, ಮಕ್ಕಳು ಸಾಕೋದು ಉಂಟು. ದುಡಿಮೆ ಮಾಡಿ ಒಂದು ಆಸ್ತಿ ಅಂತ ಮಾಡಿಕೊಂಡಾಗ ನಿಮಗೋಸ್ಕರ ಅಂತ ಏನಾದರೂ ಮಾಡ್ಕೊಳ್ಳಿ. ಸ್ವಾರ್ಥ ಅಲ್ಲ ಇಲ್ಲಿ, ಸ್ವಾರ್ಥ ಅಂತೂ ಖಂಡಿತ ಇಲ್ಲ. ನಮ್ಮ ಖರ್ಚಿಗೋಸ್ಕರ, ನಮ್ಮ ಸ್ವಂತಕ್ಕೋಸ್ಕರ, ನಮಗೋಸ್ಕರ, ನಮ್ಮನ್ನು ಸಾಕೋಕ್ಕೋಸ್ಕರ ಅಂತ ಸೈಟು, ಮನೆ, ಜಮೀನು, ದುಡ್ಡು, ಒಡವೆ ಎಲ್ಲನೂ ನಿಮಗೋಸ್ಕರ ಅಂತ ನೀವು ಮಾಡ್ಕೊಂಡಿರಿ. ನಿಮ್ಮ ಮಕ್ಕಳಿಗೆ ನೀವೇನಿರೋದ್ರಲ್ಲಿ ಕೊಡ್ತಿರೋ ಅದರಲ್ಲಿ ನಿಮಗೂ ಒಂದು ಭಾಗ ಅಂತ ತೆಗೆದಿಟ್ಕೊಂಡಿರಿ. ಮಗಳ ವ್ಯಾಮೋಹಕ್ಕೋ, ಮಗನ ವ್ಯಾಮೋಹಕ್ಕೋ, ಮೊಮ್ಮಕ್ಕಳ ವ್ಯಾಮೋಹಕ್ಕೋ, ಸ್ನೇಹಿತರ ವ್ಯಾಮೋಹಕ್ಕೋ ಖಂಡಿತ ಯಾವುದೇ ಕಾರಣಕ್ಕೂ ಸೋತು ಹೋಗಬೇಡಿ. ಮಗಳು ಕಣ್ಣೀರಿಡ್ತಾ ಇದ್ದಾಳೆ, ಅಳಿಯ ಕಷ್ಟದಲ್ಲಿದ್ದಾನೆ, ಮಗ ಕಷ್ಟದಲ್ಲಿದ್ದಾನೆ, ನನ್ನ ಮೊಮ್ಮಗ ಇವನು, ನನ್ನ ಪ್ರೀತಿ ಮೊಮ್ಮಗ, ನನ್ನ ಪಡಿಯಚ್ಚು, ನನ್ನ ತಂದೆಯ ಪಡಿಯಚ್ಚು, ನನ್ನ ಕಷ್ಟ ಕಾಲಕ್ಕಾಗಿದ್ದ ಸ್ನೇಹಿತ, ನನ್ನ ಬಂಧು ಬಳಗಗಳು ಅಂತ ಅಂದ್ಕೊಂಡು ನೀವೇನಾದರೂ ನೀವು ಮುಚ್ಚಿಟ್ಟಿರೋ, ಅಚ್ಚಿಟ್ಟಿರೋ, ಬಚ್ಚಿಟ್ಟಿರೋ ದುಡ್ಡಾಗಲಿ ಒಡವೆ ಆಗಲಿ ಏನಾದರೂ ಕೊಡ್ತು ಅಂದರೆ ಜೀವನದಲ್ಲಿ ಖಂಡಿತ ವಾಪಸ್ ಬರೋದಿಲ್ಲ. ಈ ಕೆಲವೊಂದು ಬಡ್ಡಿ ಆಸೆಗೋಸ್ಕರ ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ ಈ ವಯಸ್ಸಾಗಿರೋರನ್ನೇ ಟಾರ್ಗೆಟ್ ಮಾಡ್ತಾರೆ. ವಯಸ್ಸಾಗಿರೋರನ್ನೇ ಒಂದು ಫ್ರೆಂಡ್ಶಿಪ್ ಮಾಡಿಕೊಂಡು ಅವರನ್ನು ಅವ್ರ ಜೊತೆಯಲ್ಲಿ ಕಷ್ಟ ಸುಖಕ್ಕೆ ಅಂದರೆ ಅವ್ರು ವಾಕಿಂಗ್ ಹೋದಾಗಲೆಲ್ಲ ಜೊತೆಗೆ ಹೋಗೋದು, ಅವರು ಅವ್ರ ಕಷ್ಟಗಳನ್ನೆಲ್ಲ ಹೇಳ್ಕೊಳ್ಳೋದು, ಜೊತೆಗೆ ಒಂದಷ್ಟು ಸುಳ್ಳು ಸುದ್ದಿನ ಹಬ್ಬಿಸಿ ಮನೆಗೆ ಕರ್ಕೊಂಡು ಹೋಗ್ಬಿಡೋದು, ಅವ್ರಿಗೊಂದು ಕಾಫಿ ಮಾಡಿಕೊಡೋದು, ಬಜ್ಜಿ ಬೋಂಡ ಮಾಡಿಕೊಡೋದು, ಇದೆಲ್ಲ ಮಾಡಿಕೊಟ್ಬಿಟ್ಟು ಈ ವಯಸ್ಸಾಗಿರೋರನ್ನ ಸ್ವಲ್ಪ ಅವ್ರ ಕಡೆ ವಾಲುವಂಗೆ ಮಾಡಿಕೊಂಡು ಅವ್ರ ಹತ್ರ ಏನಿದೆ ಏನಿಲ್ಲ ಅಂತ ಗುಟ್ಟನ್ನು ತಿಳ್ಕೊಂಡು ಅಂಥವ್ರಿಗೆ ಕಾಳಾಕೋ ಜಾಸ್ತಿ, ಸಾಲ ಕೇಳೋ ಅಂಥವ್ರು, ದುಡ್ಡು ಕಿತ್ಕೊಳ್ಳೋ ಅಂಥವ್ರು. ದಯವಿಟ್ಟು ಬಡ್ಡಿ ಆಸೆ ತೋರಿಸಿ ಮಕ್ಕಳ ಮೇಲೆ, ಮರಿ ಮೇಲೆ, ದೇವ್ರ ಮೇಲೆ, ಹೆಂಡ್ತಿ ಮೇಲೆ, ಗಂಡನ ಮೇಲೆ ಆಣೆ ಇಟ್ಟು ಬಡ್ಡಿಗೆ ಬಡ್ಡಿ ಇಷ್ಟು ಪರ್ಸೆಂಟ್ ಕೊಡ್ತೀವಿ ಅಂತ ಆಸೆ ತೋರಿಸಿ ದುಡ್ಡು ಕೇಳೋರು ಉಂಟು. ನೀವೇನಾದ್ರೂ ನಾನು ಎಷ್ಟು ವಿಚಾರದಲ್ಲಿ ನೀವೇನಾದರೂ ಇದರಲ್ಲಿ ಯಾವುದಾದ್ರೂ ಒಂದಕ್ಕೆ ನಿಮ್ಮ ಮನಸ್ಸನ್ನು ಲೂಸ್ ಬಿಡ್ತು ಅಂದರೆ ಲೈಫಲ್ಲಿ ನಾವು ಭಿಕ್ಷೆ ಬೇಡಬೇಕಾಗುತ್ತೆ ರೋಡಲ್ಲಿ.
ಮಗನಿಗೆ ಸಾಕಿದ್ದೀರಾ, ಸಲಹಿದ್ದೀರಾ, ಮದುವೆ ಮಾಡಿದ್ದೀರಾ, ಅವರು ಅವ್ರ ಲೈಫ್ಗೆ ಏನು ಏನು ಬೇಕೋ ಅದನ್ನು ಕೊಟ್ಟಿದ್ದೀರಾ. ನೀವೇನು ಎಕ್ಸ್ಟ್ರಾ ಏನು ತೆಗೆದಿಟ್ಕೊಂಡಿಲ್ಲ. ಅವ್ರಿಗೆ ಏನು ಕೊಟ್ಟಿದ್ದೀರಲ್ಲ ಅದರಲ್ಲೇ ನೀವು ಒಂದು ಭಾಗ ಅಂತ ತಗೊಂಡಿದ್ದೀರಾ. ಅವ್ರಿಗೇನು ಕೊಡಬೇಕಾದ ಅವಶ್ಯಕತೆ ಇಲ್ಲ. ಕೈ ಕಾಲು ಗಟ್ಟಿಯಾಗಿರುತ್ತೆ, ವಯಸ್ಸಿರುತ್ತೆ, ದುಡ್ಕೊಂಡು ತಿನ್ನಲಿ ಅನ್ನೋ ನಿರ್ಧಾರ ಮಾಡಿ. ಇನ್ನು ಮಗಳಿಗೆ ಏನು ಬೇಕೋ ಎಲ್ಲನೂ ಮಾಡಿರ್ತೀರ, ಅವಳಿಗೂ ಒಂದು ಭಾಗ ಕೊಟ್ಟಿರ್ತೀರ. ಅವ್ರಿಗೂ ಗಂಡ ಇರ್ತಾರೆ, ಅವ್ರಿಗೂ ವಯಸ್ಸಿದೆ, ಕೈ ಕಾಲು ಗಟ್ಟಿ ಇದೆ, ಜೀವನದಲ್ಲಿ ಒಂದಲ್ಲ ಒಂದು ಕೆಲಸ ಮಾಡಿ ಬದುಕ್ಬೋದು. ನೀವೇನಾದರೂ ನನ್ನ ದುಡ್ಡಿಂದ ಅವ್ರನ್ನ ಅವ್ರನ್ನ ಉಳಿಸ್ತೀನಿ, ನನ್ನ ದುಡ್ಡಿಂದ ಅವ್ರನ್ನ ಉದ್ಧಾರ ಮಾಡ್ತೀನಿ ಅಂತ ನೀವೇನಾದರೂ ಹೋಯ್ತು ಅಂತಂದರೆ ನಿಮ್ಮಂಥ ಮುಟ್ಟಾಳ್ರೆ ಯಾರೂ ಇರಲ್ಲ ಅಂತ ತಿಳ್ಕೊಂಬಿಡಿ, ಆಯಿತಾ? ಇನ್ನು ಸ್ನೇಹಿತರು ನಿಮ್ಮಷ್ಟೇ ವಯಸ್ಸಾಗಿರುತ್ತೆ, ನೀವು ಹೆಂಗೆ ಕೊಡ್ತೀರ ಅವರಿಗೆ ಸಾಲ ಅಂತ? ಅಕಸ್ಮಾತ್ ಸಾಲ ಕೊಟ್ಟರು ಅವ್ರ ಮಕ್ಳಿಗೆ ಹೇಳ್ಬಿಟ್ಟು ಕೊಟ್ಟಿರ್ತೀರಾ, ಒಂದು ಸ್ನೇಹದ ಮುಖ ನೋಡ್ಕೊಂಡು ಕೊಟ್ಟಿರ್ತೀರಾ, ಅಥವಾ ಒಂದು ಪೇಪರ್ ಬರ್ಸ್ಕೊತೀರಾ? ಇಲ್ಲ. ಒಂದು ಸ್ನೇಹದ ಮುಖ ನೋಡ್ಕೊಂಡು ಕೊಟ್ಟಾಗ ಅವ್ರ ಮಕ್ಕಳು ಕೇಳ್ತಾರೆ, ಯಾರನ್ನು ಕೇಳಪ್ಪ ಕೊಟ್ಟೆ ನೀನು, ಸಾಕ್ಷಿ ಏನಪ್ಪ ಅಂತಂದರೆ ಏನು ಉತ್ತರ ಕೊಡ್ತೀರಾ? ಅಕಸ್ಮಾತ್ ನಿಮ್ಮ ಸ್ನೇಹಿತರಿಗೆ ಏನಾರು ಹೆಚ್ಚು ಕಡಿಮೆ ಆಯಿತು, ಅವಾಗ ಏನು ಮಾಡ್ತೀರಾ? ನೀವು ಕಷ್ಟ ಕಾಲದಲ್ಲಿ ಇಟ್ಕೊಂಡಿರೋ ಆಸ್ತಿ ಪಾಸ್ತಿ ಎಲ್ಲ ನೀವು ಒಂದು ಸ್ವಲ್ಪ ದುಡ್ಡು ಕಾಸು ಒಡವೆ ಎಲ್ಲ ಎಲ್ಲನೂ ಯಾ ಮಾಡಿಸಿ ತಗೊಂಡ್ರೆ ಏನು ಮಾಡ್ತೀರಾ ಅಲ್ವಾ? ಇನ್ನೂ ಕೆಲವರು ನಮಗೆ ಪರಿಚಯ ಇರೋರಾಗಿರ್ಬೋದು ಅಥವಾ ಬಂಧು ಬಳಗಗಳಾಗಿರ್ಬೋದು, ನಿಮ್ಮ ಸ್ನೇಹನ ಸಂಪಾದನೆ ಮಾಡ್ತಾರೆ. ವಯಸ್ಸು ಒಂದು ಚಿಕ್ಕ ಚಿಕ್ಕ ನಿಮ್ಗಿಂತ ಚಿಕ್ಕ ವಯಸ್ಸಿನವರೇ ಇರ್ಬೋದು, ನಿಮ್ಮ ಸ್ನೇಹನ ಸಂಪಾದನೆ ಮಾಡಿ ಅವ್ರ ಕಷ್ಟ ಸುಖ ಎಲ್ಲ ಹೇಳ್ಕೊಂಡು ಸ್ವಲ್ಪ ದುಡ್ಡಿದ್ರೆ ಕೊಡಿ, ನಾಳೆ ಕೊಡ್ತೀನಿ ಅಂದ್ಕೊಂಡು ನೀವೇನು ಮಾಡ್ತೀರಾ? ಆವಾಗ ಒಂದು ಹತ್ತು ಸಾವಿರ ಕೇಳೋದ್ ಕಡೆ ಒಂದು ಐದು ಸಾವಿರ ಕೊಡ್ತೀರಾ. ತಂದು ಕೊಡ್ತಾರೆ ಅವರು, ಇಲ್ಲ ಅಂತ ಹೇಳೋದಿಲ್ಲ, ಖಂಡಿತ ತೀರಿಸ್ತಾರೆ. ಯಾಕೆ ಗೊತ್ತಾ? ನಿಮ್ಮ ವಿಶ್ವಾಸ ಗಳಿಸ್ಬೇಕಲ್ಲ, ಆ ಕಾರಣಕ್ಕೋಸ್ಕರ ತಂದು ಕೊಡ್ತಾರೆ. ಆಮೇಲೆ ಏನು ಮಾಡ್ತಾರೆ, ಏನೋ ಸ್ವಲ್ಪ ದಿವಸ ಬಿಟ್ಬಿಟ್ಟು ಹಣ ಒಂದು ಹತ್ತು ಸಾವಿರ ರೂಪಾಯಿ ಇದ್ದರೆ ಕೊಡೋಣ ಅಂತ ಹೇಳ್ತಾರೆ ಹೇಳ್ತಾರೆ. ಆವಾಗಲೂ ಕೊಡೋದು ಕೊಡ್ತೀರಾ ನೀವು, ಒಂದು ಹತ್ತು ಸಾವಿರ ತಾನೇ ಕೊಡೋಣ ಅಂದ್ಬಿಟ್ಟು ಕೊಡ್ತೀರಾ. ಲಾಸ್ಟಿಗೆ ಏನು ಇನ್ನೊಂದ್ಸಲ ಏನು ಮಾಡ್ತಾರೆ ಗೊತ್ತವರು, ಹಣ ಒಂದು ಇಪ್ಪತ್ತೈದು ಸಾವಿರನೋ ಒಂದು ಐವತ್ತು ಸಾವಿರನೋ ಇದ್ದರೆ ಕೊಡೋಣ ಅಂತ ಕೇಳ್ತಾರೆ. ನಿಜವಾಗ್ಲೂ ಒಂದು ಎರಡರಿಂದ ಮೂರು ಸಲ ಇದೇ ಥರ step by step by step by ಜಾಸ್ತಿ ಮಾಡಿಸ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಐವತ್ತು ಸಾವಿರದಿಂದ ಒಂದು ಲಕ್ಷ ತನಕ ನಿಮ್ಮ ಹತ್ರ ದುಡ್ಡು ಕೇಳುವಂಥ ಚಾನ್ಸಸ್ ಇರುತ್ತೆ. ನೀವೇನಾದರೂ ಅಪ್ಪಿ ತಪ್ಪಿ ಕೊಟ್ಟಿದ್ದಾನಲ್ವ ಹಿಂದೆ, ಈಗಲೂ ಕೊಡ್ತಾನೆ ಅಂತ ಏನಾದರೂ ಕೊಟ್ಕೊಂಡು ಹೋದರೆ ನಿಮ್ಮಂಥವ್ರು ದಡ್ಡರು ಯಾರೂ ಇರೋದಿಲ್ಲ. ಜೀವನದಲ್ಲಿ ಮೋಸ ಹೋಗ್ಬಿಡ್ತೀರ ನೀವು. ಕೊಡ್ತಾನೆ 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 ಕೊಡ್ತಾರೆ ಅವರು ರಿಟರ್ನ್. ನೀವು ಎಷ್ಟೇ ದುಡ್ಡು ಕೊಡ್ತೀರೋ ಅವ್ರು ಅಷ್ಟೇ ಡಬಲು ರಿಟರ್ನ್ ಕೊಟ್ಬಿಟ್ಟು ಇನ್ನು ಡಬಲ್ ಕೇಳ್ತಾರೆ ಅನ್ನೋದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಐದು ಕೊಟ್ಟಿರ್ತೀರ, ನೆಕ್ಸ್ಟ್ ಸಲ ಹತ್ತು ಕೇ ಹತ್ತು ಕೊಡ್ತಾರೆ, ಹತ್ತು ರಿಟರ್ನ್ ಮಾಡಿ ಇಪ್ಪತ್ತು ಕೊಡ್ತಾರೆ, ಇಪ್ಪತ್ತೊಂದು ರಿಟರ್ನ್ ಮಾಡಿ ಮೂವತ್ತು ಕೇಳ್ತಾರೆ, ಮೂವತ್ತು ರಿಟರ್ನ್ ಮಾಡಿ ಐವತ್ತು ಕೇಳ್ತಾರೆ, ಐವತ್ತನ್ನು ರಿಟರ್ನ್ ಮಾಡಿ ಒಂದು ಲಕ್ಷ ಕೇಳ್ತಾರೆ. ಈ ರೀತಿ ಜಾಸ್ತಿ ಮಾಡ್ಕೊಂಡು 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 ದೊಡ್ಡ ಗಂಟಕ್ಕೆ ದೊಡ್ಡ ಗಂಟಿಗೆ ಕೈ ಹಾಕ್ತಾರೆ. ಎರಡು ಲಕ್ಷ ಕೊಡಿ, ಐದು ಲಕ್ಷ ಕೊಡಿ, ಕೊಡ್ತೀವಿ, ನಾನು ಮನೆ ಶ್ಯೂರಿಟಿ ಮಾಡ್ಕೊಡ್ತೀನಿ, ನನ್ನ ಮೇಲೆ ನಂಬಿಕೆ ಇಲ್ವ, ನಾನು ಯಾವ ಥರ ಮೋಸ ಮಾಡ್ತೀರಾ, ನನ್ನ ಮಕ್ಕಳನ್ನೇ, ಹೆಂಡ್ತಿಯಾನೆ, ದೇವ್ರಾಣೆ, ಆ ದೇವ್ರಾಣೆ, ಈ ದೇವ್ರಾಣೆ, ದೇವ್ರ ಫೋಟೋನ ತಲೆ ಮೇಲೆ ಇಟ್ಕೊಂಡು ಸತ್ಯ ಮಾಡಿಬಿಡ್ತಾರೆ. ದಯವಿಟ್ಟು ಯಾರನ್ನು ನಂಬಕ್ಕೆ ಹೋಗಬೇಡಿ. ಒಂದು ನಿಮ್ಮ ಎತ್ತು ಮಕ್ಕಳಿಗೆ ಹೇಗೆ ಭಾಗ ಕೊಟ್ಟಿದ್ದೀರೋ ಅದೇ ಥರ ನೀವು ಭಾಗನ ತಗೊಂಡಿರ್ತೀರ. ನಿಮ್ಮ ಜವಾಬ್ದಾರಿ ನಿಮ್ಮದಾಗಿರುತ್ತೆ. ನಾಳೆ ದಿವಸ ನೀವೇನಾರು ಅವರು ಕೊಟ್ಟರು ಕೊಡ್ತು ಅಂತಂದರೆ ನಿಮ್ಮ ಮಕ್ಕಳು ಸಹ ನಿಮಗೆ ಗೌರವ ಕೊಡೋದಿಲ್ಲ, ಅಕ್ಕಪಕ್ಕದವರು ನಿಮಗೆ ಗೌರವ ಕೊಡಲ್ಲ, ಜೊತೆಗೆ ಬಂಧು ಬಳಗಗಳು ಗೌರವ ಕೊಡೋದಿಲ್ಲ. ಅದನ್ನು ಯಾವುದೇ ಸಾಕ್ಷಿನೇ ಇಲ್ದಿರ, ಕೆಲವೊಂದು ಸಲ ಸಾಕ್ಷಿ ಇರೋದಿಲ್ಲ, ನಾಳೆ ಪೇಪರ್ ಮಾಡಿಕೊಡ್ತೀನಿ ನಾಳೆ ಪೇಪರ್ ಮಾಡಿಕೊಡ್ತೀನಿ ಅಂತ ಸುಳ್ಳು ಈಸ್ಕೊಳ್ಳೋದು ಉಂಟು, ಒಂದು ನಂಬಿಕೆ ಮೇಲೆ ಕೊಡೋದು ಉಂಟು. ಎಷ್ಟೇ ಬುದ್ಧಿವಂತರಾಗಿರಲಿ, ಎಷ್ಟೇ ವಿದ್ಯಾವಂತರಾಗಿರಲಿ, ಆ ಒಂದು ಟೈಮಲ್ಲಿ ನಿಜವಾಗ್ಲೂ ಎಲ್ಲರೂ ದಡ್ಡರಾಗ್ಬಿಡ್ತೀವಿ, ಎಂಥವರಾದರೂ ದಡ್ಡರಾಗ್ಬಿಡ್ತೀವಿ ಅಂತಲೇ ಹೇಳ್ತೀನಿ. ದಯವಿಟ್ಟು ಆ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ, ಯಾರನ್ನೂ ನಂಬೇಡಿ, ಒಂದು ಪ್ರೀತಿಗೂ ನಂಬೇಡಿ, ವಿಶ್ವಾಸಕ್ಕೆ ನಂಬಿಕೆ ಕೊಡಬೇಡಿ. ದುಡ್ಡು ವಿ ದುಡ್ಡಿನ ಕಾಸು ವಿಚಾರದಲ್ಲಿ ಸಾಧ್ಯವಾದಷ್ಟು ದೂರನೇ ಇರಿ. ದುಡ್ಡಿದೆ ಅಂತ ನೀವು ತೋರಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ನನ್ನ ಹತ್ರ ಇಷ್ಟಿದೆ, ನನ್ನ ಮಗನಿಗೆ ಇಷ್ಟು ಮಾಡಿದ್ದೀನಿ ಆಸ್ತಿನ, ನನ್ನ ಹೆಸ್ರಿಗೆ ಇಷ್ಟಿದೆ ಅಂತ ಯಾರ ಹತ್ರನೂ ಹೇಳ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಬಂಧು ಬಳಗಕ್ಕೆ ಗೊತ್ತೇ ಗೊತ್ತಿರುತ್ತಲ್ವ, ಅಷ್ಟೇ ಸಾಕು, ಬೇರೆಯವ್ರಿಗಂತೂ ಹೇಳ್ಕೊಳ್ಳೋಕ್ಕೆ ಹೋಗಬೇಡಿ ಅಂತಲೇ ಹೇಳ್ತೀನಿ. ನೀವು ರಿಟೈರ್ಡ್ ಆದ ಆದಮೇಲೆ ಬರ್ತಕ್ಕಂಥ ದುಡ್ಡನ್ನು ಬ್ಯಾಂಕ್ಗಳಲ್ಲಿ ಇಟ್ಕೊಳ್ಳಿ. ಗಂಡ ಹೆಂಡತಿ ಎರಡು ಇಬ್ಬರು ಹೆಸರು ಜಾಯಿಂಟ್ ಮಾಡಿ ಇಟ್ಕೊಳ್ಳಿ, ಬಡ್ಡಿ ಬರುತ್ತೆ, ಜೀವನ ಮಾಡ್ಕೊಂಡು ಹೋಗ್ಬೋದು. ನೀವೇನಾರ ಬಡ್ಡಿ ಆಸೆಗೆ ಏನಾದರೂ ಕೊಡ್ತು ಅಂದರೆ ದುಡ್ಡಂತೂ ಖಂಡಿತ ವಾಪಸ್ ಬರೋದಿಲ್ಲ. ಯಾಕೆಂದರೆ ಇವತ್ತು ಕೆಲವ್ರ ಮನೆಗಳಲ್ಲಿ ಉಪ್ಪಿಟ್ಟು, ಕಾಫಿ, ಬಜ್ಜಿ, ಬೋಂಡ, ಒಂದಷ್ಟು ಪುರಿ ಒಗ್ಗರಣೆ ಮಾಡಿಕೊಟ್ಬಿಟ್ಟು ವಾಕಿಂಗ್ ಹೋದಾಗ ಸ್ವಲ್ಪ ದಿವಸ ಜೊತೆಯಲ್ಲಿ ಓಡಾಡ್ಬಿಟ್ಟು ಕಷ್ಟ ಕಾಲದಲ್ಲಿ ನಾನು ನಾಲ್ಕು ಅಂದರೆ ಒಂದು ಹಾಸ್ಪಿಟ್ಲಿಗೆ ಮಾತ್ರೆ ತಂದು ಕೊಟ್ಬಿಡೋದು, ಒಂದೇನಾದರೂ ಅಂಗಡಿಗೆ ಹೋಗಿ ದಿನಸಿ ಸಾಮಾನು ತಂದು ಕೊಟ್ಬಿಡೋದು, ಇದೆಲ್ಲ ಮಾಡಿಬಿಟ್ಟು ಲಾಸ್ಟಿಗೆ ನಮ್ಮವನು ಅಂತ ನಂಬಿಕೆ ಗಳಿಸ್ಕೊಂಡು ಮೋಸ ಮಾಡೋರೇ ಜಾಸ್ತಿ ಇದ್ದಾರೆ. ಹಾಗಾಗಿ ವಯಸ್ಸಾದ ಮೇಲೆ ಇದನ್ನೆಲ್ಲ ನಾವು ತಿಳ್ಕೊಳ್ಳೇಬೇಕಾಗತ್ತೆ. ವಯಸ್ಸಾದ ಮೇಲೆ ನಿಮ್ಮ ಜವಾಬ್ದಾರಿನ ನೀವೇ ತಗೋಬೇಕಾಗತ್ತೆ. ಯಾರನ್ನೂ ನಂಬಲಿಕ್ಕೆ ಹೋಗಬೇಡಿ, ಜಾಸ್ತಿ ಮಾತಾಡ್ಲಿಕ್ಕೂ ಹೋಗಬೇಡಿ. ನಿಮ್ಮ ಗಂಡ ಆಯಿತು, ನಿಮ್ಮ ಹೆಂಡತಿ ಆಯಿತು, ನಿಮ್ಮ ಮೊಮ್ಮಕ್ಕಳಾಯಿತು, ನಿಮ್ಮ ಸೊಸೆದಿರಾಯಿತು, ಎಲ್ಲರೂ ನನಗೆ ಬೇಕು. ನೀವು ಆಸ್ತಿ ಸಪ್ರೇಟಾಗಿ ನೀವು ಇಟ್ಕೊಂಡಿದ್ರು ನನ್ನ ಮಗಳೂ ಬೇಕು, ಸೊಸೆನೂ ಬೇಕು, ಮಗನೂ ಬೇಕು ಅಂತ ಇರಿ. ಯಾವುದೇ ಕಾರಣಕ್ಕೂ ಸಪ್ರೇಟ್ ಮಾತ್ರ ಹೋಗೋಕೆ ಹೋಗಬೇಡಿ. ಅವ್ರಂತಾರೆ ನಿನಗೆ ಸಪ್ರೇಟ್ ಕೊಟ್ಟಿಲ್ವಾ, ನೀನು ಬೇರೆ ಮನೆ ಮಾಡ್ಕೊಂಡಿರು ಅಂತ. ಅವ್ರ ಮಾತನ್ನ ಕೇಳಬೇಡಿ. ನಾ ಸಪ್ರೇಟ್ ತಗೊಂಡಿದ್ರು ನಾ ಸತ್ತಂಥ ಕಾಲಕ್ಕೆ ನಿಮಗೆ ಅಂತಲೇ ಹೇಳಿ, ನಾನೇನು ಹೊತ್ಕೊಂಡು ಹೋಗಲ್ಲ ಕಣಪ್ಪ, ಸತ್ತಂಥ ಕಾಲಕ್ಕೆ ನಿಮಗೇನೆ, ಬೇರೆಯವರು ನಾವು ಕೊಡೋದಿಲ್ಲ ಅಂತಲೇ ಹೇಳಿ ಜೊತೆಯಲ್ಲೇ ಇರಿ. ಯಾಕೆಂದರೆ ವಯಸ್ಸಾದ ಮೇಲೆ ಕಷ್ಟ ಸುಖ ಒಳ್ಳೇದು ಕೆಟ್ಟದಕ್ಕೆಲ್ಲ ಸೊಸೆನೂ ಬೇಕು, ಮಗಳೂ ಬೇಕು, ಮಗನೂ ಬೇಕು, ಅಳಿಯನೂ ಬೇಕು. ಹಾಗಂತಂದ್ಬಿಟ್ಟು ಅವ್ರಿಗೆಲ್ಲನೂ ಮಾಡ್ಕೊಡೋದಕ್ಕಾಗೋದಿಲ್ಲ. ನಿಮ್ಮಂತೆ ಅವರು, ಅವರಂತೆ ನೀವು. ನಿಮ್ಮ ಸಂಪಾದನೆ ಸಂಪಾದನೆ ಏನು ಬರುತ್ತೋ ನೀವು ಖರ್ಚು, ನಿಮ್ಮ ಖರ್ಚು ವೆಚ್ಚಗಳನ್ನು ನೀವು ನೋಡ್ಕೊಳ್ಳೋಕ್ಕೋಸ್ಕರನಾದರೂ ನೀವೇನು ಬೇಕೇ ಬೇಕಲ್ವ ದುಡ್ಡು ಕಾಸು. ಪ್ರತಿಯೊಂದಕ್ಕೂ ಮಗನ್ನ, ಅಳಿಯನ್ನ, ಸೊಸೆನ ಕೈ ಒಡ್ಡೋದಕ್ಕಾಗುತ್ತಲ್ಲ, ಆಗುತ್ತಾ? ಒಂದು ದಿವಸ ಚೆಂದ, ಎರಡನೇ ದಿವಸ ಚೆಂದ, ಮೂರನೇ ದಿವಸಕ್ಕೆ ಏನು ಮಾಡ್ತಾರೆ ಗೊತ್ತಾ? ಮುಖ ತಿರುಗಿಸ್ಕೊಂಡು ಹೋಗ್ತಾರೆ, ಮುಖ ತಿರುಗಿಸ್ಕೊಂಡು ಹೋಗ್ತಾರೆ. ಯಾವತ್ತು ನಿಮ್ಮ ಆಸ್ತಿ ಎಲ್ಲ ನಮಗೆ ಕೊಟ್ರಿ ಅಂತ ಅಳಿಯನೂ ಹೇಳಲ್ಲ, ಮಗಳು ಹೇಳಲ್ಲ, ಸೊಸೆನೂ ಹೇಳಲ್ಲ, ಮಗನೂ ಹೇಳೋದಿಲ್ಲ. ಅದೇ ನೀವು ಬುದ್ಧಿವಂತರಾಗಿ ನೀವು ಉಪಯೋಗಿಸ್ಕೊಂಡ್ರೆ ಒಂದು ಪಕ್ಷ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ, ಊಟ ಮಾಡಬೇಕಾದ್ರೆ, ತಿಂಡಿ ತಿನ್ಬೇಕಾದ್ರೆ, ಸ್ನಾನ ಮಾಡಬೇಕಾದ್ರೆ, ನಿದ್ರೆ ಮಾಡ್ಬೇಕಾರೆಲ್ಲ ಗುಣಗುಣ ಅಂತ ಅನ್ನೋದು ಶುರು ಮಾಡ್ತಾರೆ ಸೊಸೆ ಮಗ. ಅವಾಗ ಬೇಕಾದ್ರೆ ನೀವು ಸಪ್ರೇಟಾಗಿ ನೀವು ಜೀವನ ಮಾಡ್ಕೊಳ್ಳೋದಕ್ಕೂ ಅನುಕೂಲ ಆಗಬೇಕು ನಿಮಗೆ. ಖರ್ಚು ವೆಚ್ಚಗಳು ನಿಮಗೆ ಬೇಕಾಗುತ್ತೆ. ಮಾತ್ರೆ ಖರ್ಚಿಗೆ, ಮೆಡಿಷನ್ಗೆ ವಯಸ್ಸಾದ ಮೇಲೆ ಮೆಡಿಷನ್ ಜಾಸ್ತಿ ಖರ್ಚು ಬೇಕಾಗುತ್ತೆ.
ಅಂದರೆ ಮೆಡಿಷನ್ಗೆ ತುಂಬಾ ಖರ್ಚುಗಳಿರುತ್ತೆ, ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ, ಇನ್ನೊಬ್ಬರನ್ನ ಕೇಳೋಕ್ಕಾಗೋದಿಲ್ಲ. ಪ್ರತಿಯೊಬ್ಬರನ್ನು ನೀವು ಕರ್ಕೊಂಡೋಗಿ ನಾನು ಆಸ್ಪತ್ರೆ ಸೇರಿಸಿ ಅಂತ ಹೇಳೋಕ್ಕಾಗೋದಿಲ್ಲ. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನಾವು ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಮಾಡಿಕೊಂಡು ನಮ್ಮ ನಮ್ಮ ಔಷಧಿ ಉಪಚ ಉಪಚಾರನ ನಾವು ತಗೊಳ್ಳೋಷ್ಟು ನಾವು ದುಡ್ಡನ್ನ ಇಟ್ಕೊಂಡಿರಬೇಕು. ಅರ್ಥ ಆಯ್ತಲ್ವ? ಕೆಲವೊಂದು ಸಲ ಸೊಸೆದಿರು ಯಾರು ನೋಡ್ಕೊಳಕ್ಕೆ ಹೋಗಿ ಬರೋದಿಲ್ಲ. ಕೆಲವೊಂದು ಮಾತುಗಳನ್ನು ಮನಸ್ಸು ನೋವು ಮಾತಾಡಿದಾಗ ಸ್ವಾಭಿಮಾನಕ್ಕೆ ಧಕ್ಕೆ ಆಗುತ್ತೆ. ಆ ಕಾರಣಕ್ಕೆ ಕೆಲವೊಂದು ಸಲ ನೀವು ಸೊಸೆದಿರನ್ನ ಬಿಟ್ಟು ಬೇರೆ ಮಾಡ್ಕೊ ಮನೆ ಮಾಡ್ಕೋಬಹುದು, ಅಥವಾ ಅಳಿ ಮನೇಲಿ ಹೋಗಿರೋದಕ್ಕೂ ಸ್ವಾಭಿಮಾನ ಒಪ್ಪೋದಿಲ್ಲ. ಮಗಳು ನಮ್ಮವಳಾದ್ರೂ ಅಳಿಯ ನಮ್ಮವನಲ್ಲ ಅಲ್ವಾ? ಆತನ ಮನಸ್ಸು ಬಂದಾಗ ಮಾತಾಡಿದಾಗ ಅದನ್ನು ನಿಮ್ಗೆ ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ. ಆವಾಗ ನಿಮ್ಮದೇ ಆದ ನಿಮ್ಮ ಲೈಫ್ನ ಲೀಡ್ ಮಾಡೋಕ್ಕೋಸ್ಕರ ನಿಮ್ಗೆ ದುಡ್ಡು ಬೇಕಲ್ವ? ಈ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ದುಡ್ಡು ಬೇಕು. ದುಡ್ಡು ಇಲ್ಲದಿರೋ ಜೀವನನೇ ಇಲ್ಲ. ನಮಗೆ ಅಂತ ನಾವು ದುಡಿತಿರ್ಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ನಾವು ಎತ್ತಿಟ್ಕೊಳ್ಳೇಬೇಕು, ಅದು ಯಾರಿಗೂ ಗೊತ್ತಾಗದೇ ಇರೋ ಹಾಗೆ. ಕೆಲವೊಂದ್ಸಲಿ ಗಂಡನಿಗೂ ಹೆಂಡ್ತಿ ಏನಾರ ಧಾರಾಳಿ ಆಗಿದ್ರೆ, ಸಿಕ್ಕದ್ನೆಲ್ಲ ಕೊಟ್ಬಿಡ್ತಾಳೆ ಅನ್ನೋಗಿದ್ರೆ ಗಂಡ ಬಚ್ಚಿಡಬೇಕು. ಗಂಡ ಏನಾದರೂ ಧಾರಾಳತನದಿಂದ ಅದನ್ನೆಲ್ಲನೂ ಖರ್ಚು ಮಾಡ್ಕೊಳ್ತಾನೆ, ಬೇರೆಯವರು ಕೊಟ್ಬಿಡ್ತಾರೆ, ನನ್ನ ಗಂಡ ತುಂಬ ಒಳ್ಳೆ ಮನಸ್ಸು, ಕೇಳಿ ಕೇಳಿದವ್ರಿಗೆ ಕೈ ಎತ್ತು ಕೊಟ್ಬಿಡ್ತಾರೆ, ನಮ್ಮ ಕಷ್ಟ ಕಾಲಕ್ಕೆ ಆಗಬೇಕು ಅನ್ನೋದಾದ್ರೆ ಹೆಂಡ್ತಿ ಬುದ್ಧಿವಂತೆ ಆಗಬೇಕು. ಈ ಇಬ್ಬರೂ ಅದು ಯಾರು ಬುದ್ಧಿವಂತರು ಯಾರು ಇವರು ಅಂತ ನೋಡ್ಕೊಂಡು ನಿಮ್ಮ ಜೀವನದಲ್ಲಿ ದುಡ್ಡನ್ನು ನೀವು ಶೇಖರಣೆ ಮಾಡಿ ಇಟ್ಕೊಂಡು ಯಾರಿಗೂ ತೋರಿಸ್ದೇನೆ ನಿಮ್ಮ ಲೈಫ್ ನೀವು ಲೀಡ್ ಮಾಡೋದೇ ಆದರೆ ನಿಮ್ಮಂಥ ಸು ಸುಖವಾಗಿ ಜೀವನ ನಡೆಸೋರು, ನಿಮ್ಮಂಥ ಸುಖಿ ಪುರುಷರು ಅಂತ ಹೇಳ್ತಾರಲ್ಲ, ಆ ಥರ ಸುಖ ಸುಖದಿಂದ ಸಂತೋಷದಿಂದ ಜೀವನ ಮಾಡೋರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ ಅಂತಲೇ ತಿಳ್ಕೊಳ್ತೀನಿ. ಮನುಷ್ಯನಿಗೆ ನಲವತ್ತೈದು ದಾಟ್ತಾ ಇದ್ದಂಗೆ ನಮಗೇನು ಬೇಕು ಅನ್ನೋದನ್ನು ನಾವು ತಿಳ್ಕೊಂಬಿಡ್ಬೇಕು. ನನ್ನ ಜೀವನಕ್ಕೆ ಏನು ಬೇಕು, ನನಗೆ ಏನು ಬೇಕು, ನನ್ನ ಸೊಸೆ ಹೇಗೆ, ನನ್ನ ಮಗ ಹೇಗೆ, ನನ್ನ ಅಳಿಯ ಹೇಗೆ, ನನ್ನ ಮಗಳು ಹೇಗೆ ಅನ್ನೋದನ್ನು ತಿಳ್ಕೊಂಬಿಟ್ಟು ನಮ್ಮ ಲೈಫ್ಗೆ ಏನು ಬೇಕು, ಸೆಕ್ಯೂರಿಟಿಯಾಗಿ ಏನೇನು ಬೇಕು ಅದನ್ನೆಲ್ಲನೂ ನಾವು ಮಾಡ್ಕೊಂಬಿಡ್ಬೇಕಾಗುತ್ತೆ. ನಮಗೆ ಒಂದೇ ಮನೆ ಇರೋದು, ನಾವು ಯಾರಿಗೂ ಕೊಡೋಕ್ಕಾಗೋದಿಲ್ಲ ಅಂತಂದರೆ, ನಿಮ್ಮ ಸೊಸೆ ನಿಮ್ಮ ಜೊತೆ ಇರೋದಕ್ಕೆ ಇಷ್ಟಪಡಲ್ಲ ಅಂದರೆ ಆ ಮನೆನ ನೀವು ಇರಲೇಬೇಕಾಗುತ್ತೆ. ದಯವಿಟ್ಟು ಮನೆ ಬಿಟ್ಟು ಮಾತ್ರ ಎಲ್ಲಿಗೂ ಬರಬೇಡಿ. ಕೈ ಕಾಲು ಗಟ್ಟಿಯಾಗಿದೆ ಅವ್ರು ಮಾಡ್ಕೊಳ್ಳಿ, ಬೇರೆಯವ್ರ ಮಾತನ್ನು ಕೇಳೋಕ್ಕೆ ಹೋಗಬೇಡಿ. ನಿಮ್ಮ ದುಡ್ಡನ್ನು ನಿಮ್ಮ ಕೈಯಲ್ಲಿ ಬಚ್ಚಿಟ್ಟು ಬಚ್ಚಿಟ್ಟು ಮಾಡಿಕೊಳ್ಳಿ. ನಿಮ್ಮನ್ನು ಯಾ ಮಾಡಿಸೋರು, ಮೋಸ ಮಾಡೋರು ತುಂಬ ಜನ ಇದ್ದಾರೆ. ನಲವತ್ತು ನಲವತ್ತೈದು ದಾಟ್ತಾ ಇದ್ದಂಗೆ ನಿಮಗೋಸ್ಕರ ನೀವು ಸಂಪಾದನೆ ಮಾಡಿಕೊಂಡು ದುಡ್ಡನ್ನು ಕೂಡಿಸಿ ಇಟ್ಕೊಳ್ಳಿ ಹೊರತು ನಿಮ್ಮ ಸಂಪಾದನೆ ಮಾಡ್ಕೊಂಡು ಇಟ್ಟು ಇಟ್ಕೊಂಡಿರೋದನ್ನ ಇನ್ನೊಬ್ರಿಗೆ ಕೊಡಬೇಡಿ. ಕಷ್ಟಪಟ್ಟು ಇಲ್ಲಿ ಇಲ್ಲಿಂದ ಅಲ್ಲಿ ತನಕ ಬಂದ್ಬಿಟ್ಟು ಕೊನೆ ಕೊನೆಯಲ್ಲಿ ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡ್ರು ಅಂತಾರಲ್ಲ, ಹಾಗೆ ಕೊನೆ ಕೊನೆಯಲ್ಲಿ ಲೈಫ್ನ ಕೂತ್ಕೊಂಡು ತಿನ್ನೋ ವಯಸ್ಸಲ್ಲಿ ಇನ್ನೊಬ್ಬರನ್ನ ಬೇಡಿ ತಿನ್ನೋದು ಯಾಕೆ ಬೇಕು? ಇನ್ನೊಬ್ರ ಕೈಲಿ ಬೈಸ್ಕೊಂಡು ತಿನ್ನೋದು ಯಾಕೆ ಬೇಕು? ಕಷ್ಟಪಟ್ಟು ಇಷ್ಟು ವರ್ಷ ನೀವು ಜೀವನ ಮಾಡಿರ್ತೀರಲ್ವ, ಕೊನೆಗಾಲದಲ್ಲಿ ಭಗವಂತ ಒಂದು ತನ್ನನ್ನು ಕೂತ್ಕೊ ಊಟ ಮಾಡೋಕ್ಕೆ ಅವಕಾಶ ಮಾಡಿಕೊಡುವಂಥ ಭಗವಂತನ ಕೇಳ್ಕೊತೀವಿ. ಅದು ಅಂಬ್ಲಿ ಆಗಿರಲಿ ಗಂಜಿ ಆಗಿರಲಿ, ಹೌದಲ್ವಾ? ನೀವು ಆ ದುಡ್ಡನ್ನೆಲ್ಲ ಇನ್ನೊಬ್ರು ಕೊಟ್ಟರೆ, ಆಸ್ತಿನ ಇನ್ನೊಬ್ರು ಕೊಟ್ಟರೆ, ಒಡವೆನೆಲ್ಲ ಇನ್ನೊಬ್ರು ಕೊಟ್ಟರೆ, ಇರೋಬರೋ ಆಸ್ತಿನೆಲ್ಲ ಮಗಳಿಗೋ ಮಗನಿಗೋ ಅಥವಾ ಸೊಸೆಗೋ ಮೊಮ್ಮಗನಿಗೋ ಅಳಿಯಿಂಗೋ ಬರ್ಕೊಟ್ಬಿಟ್ರೆ ನಿಮಗೋಸ್ಕರ ಏನಿದೆ? ನಿಮಗೋಸ್ಕರ ಯಾರಿದ್ದಾರೆ?
ನೀವೇನೋ ಹೊರ್ಟೋಗ್ಬಿಡ್ತೀರಾ, ನಿಮ್ಮ ಹೆಂಡ್ತಿ ಏನು ಮಾಡ್ತಾರೆ ಅಲ್ವಾ? ಅಕಸ್ಮಾತ್ ನಿಮ್ಮ ಹೆಣ್ ನಿಮ್ಮ ಹೆಂಡ್ತಿ ಹೊರ್ಟೋಗ್ಬಿಡ್ತಾರೆ, ನೀವೇನು ಮಾಡ್ತೀರಾ? ಅದೇ ನಿಮ್ಮ ಹತ್ರ ಅದೆಲ್ಲ ಇದ್ದರೆ, ಒಂದು ಒಂದು ಪಕ್ಷ ಅವೆಲ್ಲ ಇತ್ತು ಅಂತಂದರೆ ಜೀವನನ ಒಂದು ಹೋಟ್ಲಲ್ಲಿ ತಿನ್ಕೊಂಡು ಅಥವಾ ಇನ್ನು ಯಾರಾದರೂ ಕೆಲಸದವ್ರನ್ನ ಮನೆಯಲ್ಲಿಟ್ಟು ಅಡುಗೆ ಮಾಡೋದಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಂಡು ಇಲ್ಲಿ ದಿನಸಿ ಸಾಮಾನು ತಂದ್ಕೊಂಡು ಆಕೆ ಆಕೆ ಕೆಲಸದೊಳಗೆ ಒಂದು ಸಂಬಳ ಕೊಡೋಷ್ಟು ಶಕ್ತಿ ನಿಮ್ಮಲ್ಲಿರಬೇಕು, ಹೌದಲ್ಲ? ಆ ಥರ ಮಾಡ್ಕೊಳ್ಳೋ ಮಾಡ್ಕೊಂಡು ಹೋಗಬೇಕು ಹೊರತು ಇನ್ನೊಬ್ಬರ ಮನೆಗೆ ಹೋಗಿ ಕೆಲಸ ಮಾಡೋ ಅಂಥ ಸ್ಥಿತಿನ ತಂದ್ಕೊಳ್ಳೋಕೆ ಹೋಗ್ಬೇಡಿ, ಇನ್ನೊಬ್ಬರ ಹತ್ರ ಕೈ ಒಡ್ಡೋ ಸ್ಥಿತಿನ ತಂದ್ಕೊಳ್ಳೋಕೆ ಹೋಗ್ಬೇಡಿ. ಮಗಳು ಬಂದ ತಕ್ಷಣ ಅರ್ಶಿನ ಕುಂಕುಮಕ್ಕೆ ಅಂತಂದ್ಬಿಟ್ಟು ಒಂದು ಐನೂರು ರೂಪಾಯಿ ಇಡೋದು, ಸೊಸೆ ಬಂದ ತಕ್ಷಣ ಒಂದು ಲೋಟ ಕಾಫಿ ಮಾಡಿಕೊಟ್ಟು ಅವಳಿಗೂ ಒಂದು ಅರ್ಶಿನ ಕುಂಕುಮ ಅಂತ ಅರ್ಶಿನ ಕುಂಕುಮಕ್ಕೆ ಅಂತ ದುಡ್ಡು ಕೊಟ್ಟು ಕಳಿಸೋದು, ಇದನ್ನೆಲ್ಲ ನೀವು ಮಾಡಿ ಖಂಡಿತವಾಗ್ಲೂ ಅತ್ತೆ ಸೊಸೆದಿರಿ ಇಬ್ರಿಗೂ, ಮಗಳಿಗೂ ಅತ್ತು ಮುದ್ದಾಗಿರ್ತೀರಾ, ಸೊಸೆಗೂ ಅತ್ತು ಮುದ್ದಾಗಿರ್ತೀರ. ದೂರ ಆಗ್ಬಿಟ್ಟೆ, ನನ್ನ ಮಗಳು ದೂರ ಮಾಡಿಬಿಟ್ಲು, ನನ್ನ ಸೊಸೆ ದೂರ ಮಾಡಿಬಿಟ್ಲು ಅಂತ ನಿಷ್ಠುರವಾದ ಮಾತನ್ನು ಆಡಬೇಡಿ. ಬೇರೆಯವ್ರ ಹತ್ರ ಅವ್ರ ಬಗ್ಗೆ ಕೆಟ್ಟದಾಗಿ ನೀವು ಮಾತಾಡೋದಕ್ಕೆ ಹೋಗಬೇಡಿ. ನನ್ನ ಸೊಸೆ ಬಂಗಾರ ಅಂತಲೇ ಹೇಳಿ, ಒಂದಲ್ಲ ಒಂದು ಟೈಮಲ್ಲಿ ಅವ್ರು ಖಂಡಿತ ನಿಮ್ಮನ್ನು ಪ್ರೀತಿ ಮಾಡ್ತಾರೆ, ಖಂಡಿತವಾಗ್ಲೂ ನಿಮ್ಮ ನಮ್ಮ ಅತ್ತೆ ನಮ್ಮ ಮಾವ ದೇವರಂತವ್ರು ಅಂತ ಸ್ವೀಕಾರ ಮಾಡ್ತಾರೆ. ಫೋನ್ ಮಾಡಿ ಮಾತಾಡ್ತಾ ಇರಿ, ನಿಮ್ಮ ನಿಮ್ಮ ಕಷ್ಟ ಸುಖಗಳನ್ನ ನೀವು ಹೇಳ್ಕೊಳ್ತಾ ಇರಿ, ಅವ್ರ ಕಷ್ಟ ಸುಖನೂ ಕೇಳಿ ಮೊದಲು, ಆಮೇಲೆ ನಿಮ್ಮ ಕಷ್ಟ ಸುಖನ ನೀವು ಹೇಳ್ಕೊಡಿ. ಜೊತೆಗೆ ಕೆಲವೊಂದು ತಪ್ಪುಗಳನ್ನ ನೀನು ಮಾಡೋದು ಸರಿನಾ, ನೀನು ಮಾಡೋದು ತಪ್ಪಲ್ವಾ ಅಂತ ಜಗಳ ಮಾತ್ರ ಮಾಡೋದಕ್ಕೆ ಹೋಗ್ಬಿಡಿ. ಬಿಡಮ್ಮ ಏನೋ ಆಯಿತು, ಕೋಪಕಾಲ ಮುಗಿದೋಯ್ತು ಬಿಡು, ಅದನ್ನೆಲ್ಲ ಯಾಕೆ ತಲೆ ಕೆಡಿಸ್ಕೊಳ್ಳೋದು, ಬಾ ಮನೆಗೆ ಅಂತ ಕರೀರಿ. ಮನೆಗೆ ಬಂದಾಗ ಅವ್ರ ಕೈಯಿಂದ ಕಾಫಿ ಮಾಡಿಸ್ಕೊಂಡು ಕುಡಿಯೋದು, ನೀವು ಕಾಫಿ ಮಾಡಿಕೊಡೋದು, ಬಾರಮ್ಮ ನೀನು ಅಡುಗೆ ಚೆನ್ನಾಗಿ ಮಾಡ್ತೀನಿ ಅಂತ ಮಾಡಿಸ್ಕೊಂಡು ತಿನ್ನೋದು, ಹೋಗ್ಬೇಕಾದ್ರೆ ಕೈಗೆ ಅರ್ಶಿನ ಕುಂಕುಮಕ್ಕೆ ಅಂತ ಕೊಟ್ಟು ಕಳಿಸೋದು, ಇದೆಲ್ಲ ಮಾಡಿ. ಈಗ ಹೋಗ್ಬೇಕಾದ್ರೆ ಹೇಳಿ ಕಳಿಸಿ, ಎಲ್ಲ ನಮ್ಮದೆಲ್ಲ ನಿಮ್ಮದೇ ಕಣ್ರಮ್ಮ, ಯಾಕ್ರಮ್ಮ ಅಂತ ನೀವೇ ಬುದ್ಧಿವಾದ ಹೇಳಬೇಕು ಅವ್ರಿಗೆ. ನೀವು ಅವ್ರ ಕೈಲಿ ಹೇಳಿಸ್ಕೊಳ್ಳೋಂಗಿರಬಾರ್ದು. ನೀವು ಇದೆಲ್ಲ ಮಾಡಬೇಕು ಅಂದರೆ ಏನಿರಬೇಕು ಹೇಳಿ? ನಮ್ಮ ಕೈಯಲ್ಲಿ ನಮ್ಮನ್ನು ನೋಡ್ಕೊಳ್ಳೋ ಅಷ್ಟು ನಮಗೆ ದುಡ್ಡನ್ನು ಸಂಪಾದನೆ ಮಾಡ್ಕೋಬೇಕು. ಸಂಪಾದನೆ ಮಾಡ್ಕೋಬೇಕು ಅಂತಂದರೆ ನಾವೇನು ದುಡಿಮೆ ಮಾಡ್ತಿರ್ತೀವೋ ನಮ್ಮ ವಯ ನಮ್ಮ ಬುದ್ಧಿ ಬಂದಾಗಲಿಂದ ಅವಾಗಲಿಂದನೇ ನಮಗೋಸ್ಕರ ಅಂತ ನಾವು ದುಡ್ಡನ್ನು ಯಾವ ರೂಪದಲ್ಲಾದರೂ ಸರಿ, ಅದು ಯಾ ಇಂಥದೇ ರೂಪ ಅಂತೇನಿಲ್ಲ, ಅದು ಮನೆ ರೂಪ, ಸೈಟಿನ ರೂಪದಲ್ಲಿ, ಒಡವೆ ರೂಪದಲ್ಲಿ, ದುಡ್ಡಿನ ರೂಪದಲ್ಲಿ, ಇಂಥದೇ ರೂಪ ಅಂತ ಇರೋದಿಲ್ಲ. ಯಾವ ರೂಪದಲ್ಲಾದರೂ ಸರಿ ನಿಮಗೆ ಅಂತ ನಿಮ್ಮ ನೀವು ಮಾಡ್ಕೊಂಡು ಇಟ್ಕೋಬೇಕು. ನೀವೇನೇ ಡಿವೈಡ್ ಮಾಡಿದ್ರು ನಿಮ್ಮ ಗಂಡ ಹೆಂಡತಿಗೆ ಅಂತ ಸಪ್ರೇಟಾಗಿ ದಯವಿಟ್ಟು ತೆಗೆದಿಟ್ಕೊಂಬಿಡಿ. ಎಲ್ಲನೂ ಮಕ್ಕಳಿಗೆ, ಅಳಿಯಂಗೆ, ಸೊಸೆಗೆ, ಮಗಳಿಗೆ ಅನ್ಕೊಂಡು ದಾನ ಮಾ ದಯವಿಟ್ಟು ಭಾಗ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಏನೇ ಇದ್ರೂ ನಿಮಗೆ ಅಂತ ಫಸ್ಟ್ ತೆಗೆದಿಟ್ಕೊಂಡು ಮಿಕ್ಕದನ್ನು ದಾನ ಏನೇ ಇದ್ರೂ ಭಾಗ ಮಾಡಿಕೊಟ್ಬಿಡಿ ಅಂತಲೇ ಹೇಳ್ತೀನಿ. ಇನ್ನು ಮನೆಗೆ ಅಳಿಯ ಮ ಅಳಿಯ ಬಂತು ಅಂತಂದರೆ ಎಷ್ಟರಲ್ಲಿರಬೇಕು ಅಷ್ಟರಲ್ಲೇ. ಮಗಳು ಬಂದ್ರೂ ಅಷ್ಟೇ, ಆಸ್ತಿ ವಿಚಾರ ಮಾಡೋಕೆ ಮಾತಾಡೋಕ್ಕೆ ಬಂದರೆ ಇಲ್ಲಮ್ಮ ನನಗೂ ಮಗ ಇದ್ದಾನೆ ಅಂತಲೇ ಹೇಳಿ. ಏನಾರು ಒಂದು ಪಕ್ಷ ಸೊಸೆ ಕೇಳಿದ್ರು ಅಷ್ಟೇ, ನನಗೆ ಮಗಳಿದ್ದಾಳಮ್ಮ, ನಮ್ಗೆ ಇಬ್ಬರೂ ಬೇಕು ನನ್ನ ಎರಡು ಕಣ್ಣಂಗೆ ಅಂತಲೇ ಹೇಳಿ. ಇಲ್ಲಿ ಏನಾಗುತ್ತೆ ಅಂದರೆ ಕೆಲವೊಂದು ಸಲ ನಾವು ಆಸ್ತಿನ ಕೊಟ್ಟಾಗ ಪ್ರೀತಿ ಕಡಿಮೆ ಆಗಿಬಿಡುತ್ತೆ. ಸೊಸೆ ಯಾವತ್ತೂ ಸೊಸೆನೇ ಹೊರತು ಮಗಳಾಗಿರೋದಕ್ಕೆ ಸಾಧ್ಯ ಇಲ್ಲ. ಅತ್ತೆನೂ ಅಷ್ಟೇ, ಅತ್ತೆ ಅತ್ತೆನೇ, ಯಾವತ್ತೂ ತಾಯಿ ಆಗಿರೋದಕ್ಕೆ ಸಾಧ್ಯ ಇಲ್ಲ. ಒಂದಲ್ಲ ಒಂದು ಟೈಮಲ್ಲಿ ಮಾತುಗಳು ಬಂದೇ ಬರುತ್ತೆ, ಸೊಸೆ ಬಾಯಲ್ಲೂ ಬರುತ್ತೆ, ಅತ್ತೆ ಬಾಯಲ್ಲೂ ಬರುತ್ತೆ, ಅಳಿನ ಬಾಯಲ್ಲೂ ಬರುತ್ತೆ. ಹಾಗಾಗಿ ಯಾವತ್ತೇ ಆದ್ರೂ ಆ ಮಾತುಗಳು ಅನ್ಸ್ಕೋಬಾರ್ದು, ನಮಗೆ ಗೌರವ ಇರಬೇಕು. ಆ ಗೌರವನ ಕೊನೆವರೆಗೂ ಕಾಪಾಡ್ಕೊಂಡು ಹೋಗಬೇಕು ಅಂತಂದರೆ ದುಡ್ಡು ಮುಖ್ಯ. ಎಲ್ಲದಕ್ಕೂ ದುಡ್ಡು ಮುಖ್ಯನಾ ಅಂದರೆ ದುಡ್ಡೇ ಮುಖ್ಯ. ಸಂಬಂಧ ಕಿತ್ತೋಗೋದಕ್ಕೂ ದುಡ್ಡು ಮುಖ್ಯ, ಸಂಬಂಧಗಳು ಜೊತೆ ಆಗೋಕ್ಕೂ ದುಡ್ಡು ಮುಖ್ಯ, ನಾವು ಕಣ್ಣೀರಿಡೋದಕ್ಕೂ ದುಡ್ಡು ಮುಖ್ಯ, ನಾವು ಸಂತೋಷ ನಗೋದಕ್ಕೂ ದುಡ್ಡು ಮುಖ್ಯ, ಕಷ್ಟಕ್ಕೂ ದುಡ್ಡು, ಸುಖಕ್ಕೂ ದುಡ್ಡು, ನೋವು ದುಡ್ಡು, ನಲಿವಿಗೂ ದುಡ್ಡು ಅಂತ ಹೇಳ್ತೀನಿ. ದುಡ್ಡಿಲ್ಲದೆ ಏನೂ ಇಲ್ಲ ಪ್ರಪಂಚದಲ್ಲಿ, ದುಡ್ಡೇ ಇಲ್ಲ ಅಂತಲೇ ಹೇಳ್ತೀನಿ. ದುಡ್ಡನ್ನು ಎಷ್ಟು ನಾವು ಸೇವ್ ಮಾಡಿ ಇಟ್ಕೋತೀವೋ, ಎಷ್ಟು ನಾವು ಕೂಡ್ಸಿಟ್ಕೊಳ್ತೀವೋ, ಎಷ್ಟು ದುಡ್ಡನ್ನು ಪ್ರೀತಿಸ್ತೀವೋ, ಎಷ್ಟು ಅದನ್ನು ಜೋಪಾನ ಮಾಡ್ತೀವೋ ಅಷ್ಟು ನಮ್ಮ ಜೊತೆ ಇರುತ್ತೆ. ಇಲ್ಲ ಅಂದರೆ ಖಂಡಿತ ಅದು ನಮ್ಮ ಜೊತೆಲಿ ಇರೋದಿಲ್ಲ, ನಮ್ಮ ಕೈ ಬಿಟ್ಟೋಗುತ್ತೆ. ದುಡ್ಡಿದ್ದವನಿಗೆ ಗೌರವ. ಹಂಗಾದ್ರೆ ನಡೆ ನುಡಿ ಗುಣ ಯಾವುದು ಲೆಕ್ಕಕ್ಕೆ ಬರಲ್ವಾ ಅಂತ ಅಂತನ್ನೋದಲ್ಲ. ನಾನು ಇವತ್ತು ಮಾತಾಡ್ತಾ ಇರೋದು ಅರವತ್ತು ವರ್ಷ ಅಂದರೆ ನಲವತ್ತೈದು ಐವತ್ತು ವರ್ಷ ಮೇಲ್ಪಟ್ಟವ್ರಿಗೆ ನಾನು ಮಾತಾಡ್ತಾ ಇರೋದು. ಇಲ್ಲಿ ನಡೆ ನುಡಿ ಎಲ್ಲ ಬರುತ್ತೆ. ವಯಸ್ಸಾಗಿರೋರಿಗೆ ಇದು ಮುಖ್ಯ ಅಂತಲೇ ನಾನು ಹೇಳ್ತೀನಿ. ದುಡ್ಡಿದ್ರೇ ಎಲ್ಲ ಅಂತಲೇ ಹೇಳ್ತೀನಿ. ನಡೆ ನುಡಿ ನೆಕ್ಸ್ಟು ಅಂತಲೇ ಹೇಳ್ತೀನಿ. ದುಡ್ಡು ಸಂಪಾದನೆ ಮಾಡೋದು ಯಾವ ದಾರಿಲಿ ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಮಾಡೋದು ಮಾಡೋದಿಲ್ಲ ಅಂತಂತಲ್ಲ, ಯಾವ ದಾರಿ ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ಆದರೆ ನಾನು ಹೇಳ್ತಾ ಇರೋದು ನಲವತ್ತೈದು ವರ್ಷ ದಾಟಿದವರಿಗೆ ಈ ಥರ ಮೋಸ ಹೋಗ್ತಾರೆ ಅಂಥವ್ರಿಗೆ ನಾನು ಹೇಳ್ತಾ ಇರೋದು ಈ ಮಾತುಗಳಲ್ಲಿ ಎಲ್ಲ. ನಾನು ಜೀವನದಲ್ಲಿ ಯಾರಿಗೂ ಯಾರೂ ಇಲ್ಲ, ನಮಗೆ ನಾವೇ. ಗಂಡ ಆಗಲಿ, ಹೆಂಡತಿ ಆಗಲಿ, ಮಕ್ಕಳೇ ಆಗಲಿ, ಕೆಲವೊಂದು ಸಂದರ್ಭಗಳಲ್ಲಿ ಹಾಗೆ ಬರೋದೇ ಇಲ್ಲ. ಏನೇ ಇದ್ರೂ ನಮ್ಮ ಆರೋಗ್ಯನ ನಾವು ದುಡ್ಡನ್ನು ಹೇಗೆ ಬಚ್ಚಿಟ್ಟು ಕಾಪಾಡ್ತೀವೋ ನಮ್ಮ ಆರೋಗ್ಯನೂ ಹಾಗೆ ಬಚ್ಚಿಟ್ಟು ಕಾಪಾಡಬೇಕು. ನಮ್ಮ ಆರೋಗ್ಯ ಚೆನ್ನಾಗಿರಲಿ ಅಂತ ನಾವು ಹೇಗೆ ನಾವು ಆರೋಗ್ಯನ ಕಾಪಾಡ್ಕೊಳ್ತೀವೋ ಅದೇ ಥರನೇ ದುಡ್ಡನ್ನು ಬಚ್ಚಿಟ್ಟು ಕಾಪಾಡ್ಕೋಬೇಕು. ಯಾರಿಗೂ ಹೇಳ್ದಿರ, ಯಾರಿಗೂ ತೋರಿಸ್ದಿರ, ಹಣ ಆಗಿರಲಿ, ಆಸ್ತಿ ಆಗಿರಲಿ, ಐಶ್ವರ್ಯ ಏನಾದರೂ ನಾವು ಬಚ್ಚಿಟ್ಟು ಕಾಪಾಡ್ಕೋತೀವೋ ಅದು ನಮ್ಮ ಕೊನೆಯವರೆಗೂ ಕೈ ಹಿಡಿಯುತ್ತೆ, ಯಾರ ಕಣ್ಗೂ ಕಾಣ್ದಿರ ನಮ್ಮ ಜೀವನದಲ್ಲಿ ನಮ್ಮ ಕಷ್ಟ ಸುಖಕ್ಕಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you.